ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ. ಅವರು ಒಬ್ರಿಗೊಬ್ರು ಸರಿಯಾಗಿ ಅರ್ಥ ಮಾಡ್ಕೊಂಡಿರಲ್ವಾ, ಇಲ್ಲ ಪೊಸೆಸಿವ್ನೆಸ್. ಎಷ್ಟು ಮಹತ್ವ ಕೊಡ್ತೀವಿ ಅಂದರೆ ತುಂಬಾ ಮಹತ್ವ ಕೊಡ್ತೀವಿ. ಇಬ್ಬರು ವ್ಯಕ್ತಿಗಳ ಮಧ್ಯದಲ್ಲಿ ಚೆನ್ನಾಗಿ ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ, ಅರ್ಥ ಮಾಡ್ಕೊಂಡಿದ್ರೆ ಅಲ್ಲಿ ನಂಬಿಕೆ ಅನ್ನೋದು ಉಳಿಯುತ್ತೆ. ಇಬ್ಬರ ಮಧ್ಯದಲ್ಲಿ ಅರ್ಥ ಮಾಡ್ಕೊಂಡಿದ್ರು ಕೆಲವು ಬಾರಿ ಅವರ ಮಧ್ಯದಲ್ಲಿ ಏನೋ ಒಂದು ಭಿನ್ನಾಭಿಪ್ರಾಯಗಳು ಬರುತ್ತೆ. ಅಲ್ಲಿ ನಂಬಿಕೆ ಅನ್ನೋದು ಕ್ವಶನ್ ಮಾರ್ಕ್ ಆಗುತ್ತೆ. ಯಾಕೆ ನಮ್ಮವರು ಯಾರಿಗೂ ಸೇರಿದವರಲ್ಲ, ಏನೋ ಒಂದು ಪೊಸೆಸಿವ್ನೆಸ್ ಬಂದ್ಬಿಟ್ರೆ ಅಲ್ಲಿ ನಂಬಿಕೆಗೆ ಪೆಟ್ಟು ಬೀಳುತ್ತೆ ಅಲ್ವಾ? ಹಾಯ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ರಿಗೂ ನಮಸ್ತೆ. ಇವತ್ತು ನಾನು ಒಂದು ವಿಷಯ ತಂದಿದ್ದೀನಿ. ಅದರಿಂದ ಕೆಲವ್ರಿಗಂತೂ ಖಂಡಿತ ಸ್ವಲ್ಪ ಆದರೂ ಹೆಲ್ಪ್ ಆಗ್ಬೋದು, ಅಂದರೆ ಒಂದು ಸಮಾಧಾನ ಆದರೂ ಸಿಗಬಹುದು. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ, ಹಾಗೆ ವಿಡಿಯೋ ಪೂರ್ತಿಯಾಗಿ ನೋಡಿ. subscribe ಮಾಡ್ಕೊಂಡಲ್ಲೇ ನೋಡ್ತಿದ್ರೆ ಮಾಡ್ಕೊಂಡು ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಒಂದು ಲೈಕ್ ಕೊಡಿ. ಬನ್ನಿ, ಯಾವ ವಿಷಯ ಅಂತ ಹೇಳ್ತೀನಿ. ನಂಬಿಕೆ. ನಂಬಿಕೆ ಅನ್ನೋದು ಎಷ್ಟು ಮನುಷ್ಯನ ಜೀವನದಲ್ಲಿ ಮಹತ್ವ ಹೊಂದಿದೆ ಅಲ್ವಾ? ಪ್ರತಿಯೊಬ್ಬ ಮನುಷ್ಯನಲ್ಲೂ, ಮನುಷ್ಯನ ಜೀವನದಲ್ಲೂ ನಂಬಿಕೆ ಅನ್ನೋದು ಬಂದೇ ಬರುತ್ತೆ. ಇಬ್ಬರ ವ್ಯಕ್ತಿಗಳ ಮಧ್ಯದಲ್ಲಿ ಹುಟ್ಟೋದೇ ಒಂದು ನಂಬಿಕೆ. ಅವರಿಬ್ಬರಲ್ಲಿ ಎಷ್ಟು ಅಂಡರ್ಸ್ಟ್ಯಾಂಡಿಂಗ್ ಇದೆ, ಎಷ್ಟು ಚೆನ್ನಾಗಿ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋ ಒಂದು ಮಧ್ಯೆ ಬರುತ್ತೆ ಈ ನಂಬಿಕೆ. ಗಂಡ ಹೆಂಡತಿ ಮಧ್ಯೆ ಬರುತ್ತೆ, ಫ್ರೆಂಡ್ಸ್ಗಳ ಮಧ್ಯೆ ಬರುತ್ತೆ, ಅಣ್ಣ ತಮ್ಮದಿರ ಮಧ್ಯೆ ಬರುತ್ತೆ, ಅಕ್ಕ ತಂಗಿದಿರ ಮಧ್ಯೆ ಬರುತ್ತೆ. ಎಲ್ಲರ ಮಧ್ಯದಲ್ಲಿ ಒಂದು ನಂಬಿಕೆ ಇದ್ದರೆ ಮಾತ್ರ ಆ ಸಂಬಂಧಕ್ಕೆ ಒಂದು ಬೆಲೆ ಸಿಗೋದು, ಆ ಸಂಬಂಧ ಗಟ್ಟಿಯಾಗೋದು ಅಲ್ವಾ? ಇಬ್ಬರು ಚೆನ್ನಾಗೇ ಇರ್ತಾರೆ, ಫ್ರೆಂಡ್ಸ್ಗಳಾಗಲಿ ಯಾರೇ ಆಗಲಿ ಚೆನ್ನಾಗೇ ಇರ್ತಾರೆ, ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡಿರ್ತಾರೆ. ಸಡನ್ಲಿ ಒಬ್ಬರ ಮೇಲೆ ಒಬ್ರಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ. ಯಾಕೆ? ಯಾರಾದರೂ ಒಬ್ಬರು ಮಧ್ಯದಿಂದ, ಅಂದರೆ ಇನ್ನೊಬ್ಬರ ಎಂಟ್ರಿ ಆದಾಗ, ಅಂದರೆ ಮೂರನೇ ವ್ಯಕ್ತಿ ಬಂದರೆ ಅಲ್ಲಿ ಒಂದು ಏನೋ ಒಂದು ನಂಬಿಕೆಗೆ ಒಂದು ಪೆಟ್ಟು ಬಿದ್ದಂಗೆ ಆಗುತ್ತೆ ಅವ್ರಿಗೆ. ಅವರು ಒಳ್ಳೆಯವರೇ ಇರಬಹುದು, ಆದರೆ ಅವ್ರಿಗೆ ಅದು ಆಗೋದಿಲ್ಲ. ಇನ್ನೊಂದು ರೀಸನು ಒಂದು ಪೊಸೆಸಿವ್ನೆಸ್ ಇರ್ಬೋದು. ಇವ್ರು ನನಗೆ ಮಾತ್ರ ಸೇರಿದವರು, ಯಾಕೆ ಇನ್ನೊಬ್ಬರು ಬರ್ತಾ ಇದ್ದಾರೆ ನಮ್ಮಿಬ್ಬರ ಮಧ್ಯದಲ್ಲಿ, ಯಾಕೆ ಈ ಥರ ಆಗ್ತದೆ, ಈ ಥರ ಒಂದು ಮನೋಭಾವನೆ ಬಂದ್ಬಿಡುತ್ತೆ. ಅದು ತಪ್ಪೇನಿಲ್ಲ, ಅದು ಸಹಜ ಗುಣ. ಆದರೆ ಇನ್ನೊಬ್ರು ಅಂದರೆ ನಮ್ಮ ಇಬ್ಬರ ಮಧ್ಯದಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ, ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರೆ, ಯಾರೇ ಬರಲಿ ಅದೇನೇ ಆಗಿರಲಿ ಖಂಡಿತ ಅವರನ್ನು ಅವರು ಬಿಟ್ಕೊಡೋದಿಲ್ಲ. ಯಾವುದೇ ಪ್ರಸಂಗ ಬರಲಿ ಬಿಟ್ಕೊಡೋದಿಲ್ಲ. ಆದರೂ ಕೆಲವು ಸತಿ ಏನಾಗುತ್ತೆ, ಒಂದು ಏನಂತೀವಿ, ಮಾತು ಮಾತು ಹೋಗಿ, ವಾದಕ್ಕೆ ವಾದ ಹೋಗಿ, ಜಗಳ ಆಗಿ ಮುನಿಸು ಬಂದು ಒಬ್ರಿಗೊಬ್ರು ಮಾತಾಡಿಸ್ದಂಗೆ ದೂರ ಆಗ್ಬಿಡ್ತಾರೆ ಸ್ವಲ್ಪ ದಿನ. ಆದ್ರೂ ಒಳಗಡೆ ಅವರಿಬ್ಬರ ಮಧ್ಯದಲ್ಲಿ ಸ್ನೇಹ ಅನ್ನೋದಿರುತ್ತೆ. ಒಂದು ಒಬ್ರಿಗೊಬ್ರು ಒಂದು ಬೆಲೆ ಅನ್ನೋದು ಕೊಡ್ತಾ ಇರ್ತಾರೆ.
ಯಾವುದಾದ್ರೂ ಒಂದು ಪ್ರಸಂಗದಲ್ಲಿ ಅದು ಖಂಡಿತ ಬೆಳಕಿಗೆ ಬರುತ್ತೆ. ಅಂದರೆ ಈಗ ಇನ್ನೊಬ್ರು ಯಾರೋ ಅವ್ರಿಗೆ ಅವರ ಫ್ರೆಂಡ್ಸ್ನಾಗಲಿ, ಇಲ್ಲ ಅವರ ಹೆಂಡ್ತಿನಾಗಲಿ, ಗಂಡನಾಗಲಿ, ಅಕ್ಕ ತಂಗಿದಿರೋ ಅವ್ರ ಮಧ್ಯದಲ್ಲಿ ಯಾರೋ ಒಬ್ಬರು ಬೈದರು, ಯಾರೋ ಅಂದ್ಬಿಟ್ರು ಅಂದರೆ ಸಹಿಸೋದಿಲ್ಲ ಅವರು. ಹೇಯ್, ಆ ಥರ ಅಲ್ಲ ಅವರು ಅಂತ ಅವರು ಮಾತಾಡದೆ ಹೋದ್ರೂ ಅವ್ರ ಪರವಾಗಿ ನಿಂತ್ಕೋತಾರೆ. ಖಂಡಿತ ಅವ್ರ ಮೇಲೆ ಕಾಳಜಿ ಇರುತ್ತೆ, ಪ್ರೀತಿ ಇರುತ್ತೆ, ಎಲ್ಲ ಇರುತ್ತೆ. ಆದ್ರೂ ಏನೋ ಒಂಥರ ಇಲ್ಲ, ಇವರು ನಾನು ಹೇಳ್ದಂಗೆ ಕೇಳಬೇಕು, ನಾನು ಹೇಳ್ದಂಗೆ ಕೇಳ್ತಾ ಇಲ್ಲ, ಇಲ್ಲ ನನ್ನ ಅರ್ಥ ಮಾಡ್ಕೋತಾ ಇಲ್ಲ ಅನ್ನೋ ಒಂದು ಭಾವನೆಲಿರ್ತಾರೆ. ಆದರೆ ಆ ಥರ ಇರೋದಿಲ್ಲ. ಈಗ ಯಾರೇ ಆಗಿರಲಿ, ಒಬ್ಬರು ಇನ್ನೊಬ್ಬರು ಒಬ್ಬ ಮನುಷ್ಯ ನಂಬ್ತಾರೆ ಅಂದರೆ ಅದು ಸಹಜ ಗುಣ. ಅದು ಒಬ್ಬ ಮನುಷ್ಯನ ಒಬ್ಬ ಮನುಷ್ಯ ನಂಬಲೇಬೇಕಾಗುತ್ತೆ. ಅದರಲ್ಲಿ ಅವ್ರೇನಾದರೂ ಆ ನಂಬಿಕೆ ಉಳಿಸ್ಕೊಳ್ಳಿಲ್ಲ ಅಂದರೆ ಖಂಡಿತ ಅವ್ರು ಬಿಟ್ಟು ಹೋಗ್ತಾರೆ ಅಲ್ವಾ? ಸೊ ಹಾಗಾಗಿ ಇಬ್ಬರು ಮಧ್ಯದಲ್ಲಿರುವಂಥ ನಂಬಿಕೆನ ಯಾವತ್ತೂ ನಾವು ಉಳಿಸ್ಕೊಂಡು ಹೋಗ್ಬೇಕು. ಯಾಕೆಂದರೆ ಅಂಥ ವ್ಯಕ್ತಿಗಳು ಸಿಗೋದಿಲ್ಲ, ಅಪರೂಪ ಅಲ್ವಾ? ಒಳ್ಳೆಯವ್ರು ಸಿಗೋದೇ ಅಪರೂಪ. ಅಂಥ ವ್ಯಕ್ತಿಗಳ್ನ ನಾವು ಕಳ್ಕೊಂಡಾಗ ನಮಗೆ ಲಾಸ್ ಅಲ್ವಾ ಅದು, ಅಲ್ವಾ? ಎಂಥ ಪ್ರಸಂಗ ಬರಲಿ, ಅವರಿಂದನೇ ಏನೋ ಒಂದು ಮಾತು ಬಂದಿರಲಿ, ಅವರೇ ಏನೋ ಒಂದು ಅಂದ್ಬಿಟ್ಟಿರಲಿ, ಆದ್ರೂ ಅದನ್ನು ನಾವು ಅರ್ಥ ಮಾಡ್ಕೊಬೇಕು. ಯಾರೇ ಆಗಿರಲಿ, ಹೌದು ಅವ್ರ ಕೋಪದಲ್ಲಿ ಮಾತಾಡಿರ್ತಾರೆ, ಇಲ್ಲ ನನ್ನ ಮೇಲೆ ಅವ್ರಿಗೆ ಅಷ್ಟೊಂದು ನಂಬಿಕೆಯಿಂದ ಇವು ನನ್ನನ್ನು ಅಂದರೆ ನಾನು ಆ ಮಾತಾಡಿದ್ದಕ್ಕೆ ಅವ್ರು ಹಿಂಗೆ ಅಂದರು, ಆ ಥರ ತಿಳ್ಕೊಂಡು ನಾವು ಅವ್ರನ್ನ ಮತ್ತೆ ನಾವು ರಾಜಿ ಆಗೋದ್ರಲ್ಲಿ ತಪ್ಪೇನಿಲ್ಲ. ಯಾಕೆಂದರೆ ಅವರು ಖಂಡಿತ ಅಯ್ಯೋ ಇವ್ರನ್ನ ಮತ್ತೆ ನೋಡ್ದ, ಇವರೇ ಬರಂಗಾದರು, ಅಂದರೆ ಇವರೇ ಮಾತಾಡ್ಸಂಗಾದ್ರು ಅಂತ ಆ ಥರ ಮಾಡೋದಿಲ್ಲ. ಅವರು ಓ ನನ್ನನ್ನು ಅರ್ಥ ಮಾಡ್ಕೊಂಡವ್ರೆ, ಅದಕ್ಕೆ ಬಂದಿದ್ದಾರೆ ಅನ್ನೋ ಒಂದು ಭಾವನೆ ಇರುತ್ತೆ ಅವ್ರಿಗೆ. ಅದಕ್ಕೆ ಹೇಳೋದು, ಇಬ್ಬರ ಮಧ್ಯದಲ್ಲಿ ಒಂದು ನಂಬಿಕೆ ಹುಟ್ಟೋದು ಅಂದರೆ ತುಂಬ ಕಷ್ಟ. ನಾವೊಬ್ಬರು ನಂಬ್ತೀವಿ ಅಂದರೆ ಸುಲಭ ಅಲ್ಲ ಅದು. ಯಾರೋ ಬಂದು ಮಾತಾಡ್ಸಿದ ತಕ್ಷಣವೇ ನಂಬಿಡೋದಿಲ್ಲ ಅವ್ರನ್ನ, ಮಾತಾಡಿಸ್ತೀವಿ, ಮನುಷ್ಯರು ಮಾತಾಡ್ಸೇ ಮಾತಾಡಿಸ್ತೀವಿ, ನಂಬಿಕೆ ಹುಟ್ಟುತ್ತೆ. ಅದು ಹುಟ್ಟಿದಾಗ ಕೆಲವ್ರು ಏನು ಮಾಡ್ತಾರೆ, ಅದನ್ನು ಕಳ್ಕೊಂಡು ಹೊಂಟೋಗ್ಬಿಡ್ತಾರೆ ಅಲ್ವಾ? ಆದರೆ ಎಲ್ಲರೂ ಆ ಥರ ಉಳಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಕೆಲವರೇ ಕೆಲವರು ಬೆರಳೆಣಿಕೆಯಷ್ಟು ಜನ ಮಾತ್ರನೇ ನಂಬಿಕೆಗೆ ಅರ್ಹರಾಗಿರ್ತಾರೆ. ಆದರೂ ಕೆಲವು ಪ್ರಸಂಗಗಳಲ್ಲಿ ಅವರು ಏನೋ ಒಂದು ಗೊತ್ತಿಲ್ದಲ್ಲೇ ಏನೋ ಆಗಿರುತ್ತೆ ಒಂದು ಪ್ರಸಂಗ, ಅದನ್ನು ಅವರು ಅಯ್ಯೋ ಇವರು ನಾನು ಅಂದ್ಕೊಳಂಗಿಲ್ಲ, ಇವ್ರು ಈ ಥರ ಅಲ್ಲ, ಚೇಂಜ್ ಆಗಿಬಿಟ್ಟಿದ್ದಾರೆ, ಹಾಗೆ ಹೀಗೆ ಅಂತ ನಾವು ಅಂದ್ಕೋತೀವಲ್ಲ, ಅದು ನಮ್ಮ ಮೂರ್ಖತನ ಅಲ್ವಾ? ಅದರಿಂದ ಏನೂ ಲಾಭ ಇಲ್ಲ. ಲಾಭ ಏನಿದೆ ಅಲ್ವಾ? ಬೇರೆಯವ್ರು ನೋಡೋರಿಗೆ ಸುಮ್ಮನೆ ಆಡ್ಕೊಳ್ಳೋಂಗಾಗುತ್ತೆ ಅಷ್ಟೆ. ಸೊ ನಾನು ಹೇಳೋದಿಷ್ಟೇ, ಒಬ್ಬ ವ್ಯಕ್ತಿನ ಒಬ್ಬರು ವ್ಯಕ್ತಿ ನಂಬಬೇಕು, ಆದರೆ ಅತಿಯಾಗಿ ನಂಬೇಡಿ, ಎಲ್ಲರೂ ಒಂದೇ ಥರ ಇರೋದಿಲ್ಲ. ಆದರೆ ಒಳ್ಳೆ ವ್ಯಕ್ತಿಗಳನ್ನ ಕಳ್ಕೊಬೇಡಿ. ಎಲ್ಲರನ್ನೂ ನಂಬಿ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಒಳ್ಳೆ ವ್ಯಕ್ತಿಗಳನ್ನ ಕಳ್ಕೊಬೇಡಿ ಮತ್ತು ಸಂಬಂಧಕ್ಕೆ ಬೆಲೆ ಕೊಡಿ. ಗಂಡ ಹೆಂಡತಿ ಮಧ್ಯದಲ್ಲಿ ಇರೋವಂಥ ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರೂ ಅದನ್ನು ಕುತ್ಕೊಂಡು ಬಗೆಹರಿಸ್ಕೊಬೋದು. ಫ್ರೆಂಡ್ಸ್ಗಳ ಮಧ್ಯದಲ್ಲಿದ್ರೂ ಅದನ್ನು ಕುತ್ಕೊಂಡು ಬಗೆಹರಿಸ್ಕೊಬೋದು, ಇಲ್ಲ ಮಾತಾಡಿ ಬಗೆಹರಿಸ್ಕೊಬೋದು ಅಲ್ವಾ?
ಆದರೆ ಒಳ್ಳೆ ವ್ಯಕ್ತಿಗಳನ್ನ ಕಳ್ಕೊಳ್ಳೋಕೆ ಹೋದರೆ ಮತ್ತೆ ಅಂಥ ವ್ಯಕ್ತಿಗಳು ನಮಗೆ ಜೀವನದಲ್ಲಿ ಬರ್ತಾರೆ ಅನ್ನೋದು ಡೌಟ್, ಬರ್ತಾರೆ ಅನ್ನೋದೆಲ್ಲ ಕಷ್ಟ ಇದೆ ಅಲ್ವಾ? ಸೊ ಅದಕ್ಕೆ ಕಳ್ಕೊಳ್ಳೋದು ಸುಲಭ, ಮತ್ತೆ ಪಡೆಯೋದಿದೆಯಲ್ಲ ತುಂಬ ಕಷ್ಟ. ಸೊ ಒಬ್ರನ್ನೊಬ್ರನ್ನ ನಂಬಿಕೆನ ಉಳಿಸ್ಕೊಳ್ಬೇಕು ಅಂದರೆ ಅರ್ಥ ಮಾಡ್ಕೊಂಡಿರಬೇಕು. ಅರ್ಥ ಆಗಿದ್ರೂ ಸಹ ಕೆಲವೊಂದು ಸಲ ಬಂದರೆ ಅದನ್ನು ಸರಿ ಮಾಡ್ಕೊಬೇಕು. ಮಾತುಗಳು ಬಂದರೆ, ವಾದಗಳು ಬಂದರೆ, ಏನೇ ಬಂದ್ರೂ ಸರಿ ಮಾಡ್ಕೊಳ್ಳೋದನ್ನ ನಾವು ಕಲಿಬೇಕು. ಯಾಕೆಂದರೆ ನಾವು ಮನುಷ್ಯರು, ನಮಗೆ ದೇವ್ರ ಬುದ್ಧಿ ಕೊಟ್ಟಿದ್ದಾನೆ ಮತ್ತು ಮನಸ್ಸು ಕೊಟ್ಟಿದ್ದಾನೆ. ಅರ್ಥ ಮಾಡ್ಕೊಳ್ಳುವಂಥ ಎಲ್ಲ ಕೆಪಾಸಿಟಿ ನಮಗಿರುತ್ತೆ. ಸೊ ನಿಧಾನಕ್ಕೆ ತಾಳ್ಮೆಯಿಂದ ಕುತ್ಕೊಂಡು ಯಾರು ತಪ್ಪಿದೆ, ಏನಾಗಿದೆ ಅಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ನಂದೇ ತಪ್ಪಿದೆಯಾ, ಹೌದು ನಾನೆಲ್ಲೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡೆ, ಎಲ್ಲೋ ಮಿಸ್ಟೇಕ್ ಆಯಿತು ಅಂತ ತಿಳ್ಕೊಂಡು ನಾವು ಅದನ್ನು ಬಗೆಹರಿಸ್ಕೊಬೇಕು. ಅದರಿಂದ ಏನೂ ಲಾಸ್ ಇಲ್ಲ. ನಮ್ಮ ಒಂದು ಗೌರವ ಖಂಡಿತ ಚ್ಯುತಿ ಬರಲ್ಲ, ಇನ್ನೂ ಗೌರವ ಹೆಚ್ಚಾಗುತ್ತೆ ಅಲ್ವಾ? ಸೋಲೋದ್ರಿಂದ ಯಾವುದೇ ಯಾವುದೇ ರೀತೀಲಿ ಸೋತು ಗೆದ್ದವ್ರಿಗೆ ಖಂಡಿತ ಒಳ್ಳೆಯದಾಗೇ ಆಗುತ್ತೆ. ಇದನ್ನು ನಾನು ಹೇಳಬೇಕಾಗಿತ್ತು. ಯಾರೇ ಆಗಲಿ ಒಬ್ಬ ಒಬ್ಬ ವ್ಯಕ್ತಿನ ಕಳ್ಕೊಳ್ಳೋದು ಸುಲಭ, ಮತ್ತೆ ಅಂಥ ವ್ಯಕ್ತಿಗಳು ನಮ್ಮ ಜೀವನದಲ್ಲಿ ಸಿಗ್ತಾರೆ ಅನ್ನೋದೆಲ್ಲ ಕಷ್ಟ ಆಗುತ್ತೆ. ಸೊ ಸಿಕ್ಕಿರೋ ವ್ಯಕ್ತಿಗಳ್ನ ಕಳ್ಕೊಳ್ಬೇಡಿ. ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರೂ ಅದನ್ನು ಸರಿ ಮಾಡ್ಕೊಳ್ಳಿ. ಇದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಯಾವುದೇ ಸಂಬಂಧಕ್ಕೂ ಅಷ್ಟೇ ಬೆಲೆ ಕೊಡಬೇಕು, ನಾವು ಅದನ್ನು ಉಳಿಸ್ಕೊಂಡು ಹೋಗಬೇಕು, ಅದನ್ನು ಗಟ್ಟಿ ಮಾಡ್ಕೊಬೇಕು. ಇದೇ ಮನುಷ್ಯರ ಜೀವನ. ನಾವೆಲ್ಲ ಸಮಾಜದಲ್ಲಿದ್ದೀವಿ ಅಲ್ವಾ? ಸೊ ಎಲ್ಲರೂ ಅದನ್ನು ಅರ್ಥ ಮಾಡಿಕೊಂಡು ನಂಬಿಕೆನ ಉಳಿಸ್ಕೊಂಡು ಹೋಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ರಿಗೂ ಧನ್ಯವಾದಗಳು. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಕೊಡಿ, ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಮತ್ತು ಎಲ್ಲರೂ ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. Thank you.